ನಮಸ್ಕಾರ. ನಮ್ಮ ಕರ್ನಾಟಕ ರಾಜ್ಯದ 11ನೇ ಬ್ಯಾಕ್ವರ್ಡ್ ಕ್ಲಾಸ್ ರಿಪೋರ್ಟ್ ಈಗಾಗಲೇ ನಾವು ಕ್ಯಾಬಿನೆಟ್ ಅಲ್ಲಿ ಓಪನ್ ಮಾಡಿದ್ದೇವೆ,
ಮಂಡನೆ.
ಮಂಡನೆ ಆಗಿದೆ. ಎಲ್ಲ ಕಾಪಿಗಳನ್ನು ನಮ್ಮ ಕ್ಯಾಬಿನೆಟ್ ಮಿನಿಸ್ಟರ್ಸ್ಗೆ ನಮ್ಮ ಸರ್ಕಾರದಿಂದ ಎಲ್ಲ ತಲುಪಿಸಿದೆ. 17ನೇ ತಾರೀಕು ಸ್ಪೆಷಲ್ ಕ್ಯಾಬಿನೆಟ್ ಮೀಟಿಂಗು ಇದರ ಬಗ್ಗೆ ಚರ್ಚೆ ಮಾಡಲು ನಾವೆಲ್ಲ ಡೇಟ್ ಅನ್ನ ಮುಖ್ಯಮಂತ್ರಿಗಳು ನಿಗದಿ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಮಾಧ್ಯಮಗಳಲ್ಲಿ ಅನೇಕ ವಿಚಾರಗಳು ಹರಡಾಡ್ತಾ ಇದೆ. ಬೇರೆ ಬೇರೆ ನಾಯಕರುಗಳು ಅವ್ರದೇ ಆದಂತಹ ವ್ಯಾಖ್ಯಾನಗಳನ್ನ ಮಾಡ್ತಾ ಇದ್ದಾರೆ. ಸಾರ್ವಜನಿಕರಿಗೆ ಸರಿಯಾದಂತಹ ಮಾಹಿತಿಯನ್ನು ಒದಗಿಸಿಕೊಡ್ಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ನಾನು ಕೂಡ ನಮ್ಮೆಲ್ಲ ಶಾಸಕರಿಗೆ ಈ ಒಂದು ವರದಿ ಏನಿದೆ, ಆ ವರದಿ ಸಾರಾಂಶ ಏನಿದೆ ಅನ್ನೋದನ್ನ ಅವ್ರಿಗೆ ಸ್ವಲ್ಪ ಮಟ್ಟಿಗೆ ಮಂದಟ್ಟು ಮಾಡಲಿಕ್ಕೆ ಪ್ರಯತ್ನವನ್ನ ಮಾಡಿದ್ದೇನೆ. ನಾನು, ಕೃಷ್ಣ ಬೈರೇಗೌಡರು, ರಾಮಲಿಂಗಾರೆಡ್ಡಿ, ಚಲುವರಾಯಸ್ವಾಮಿ, ಸುಧಾಕರ್ ಮತ್ತು ನಮ್ಮ ಅಧ್ಯಕ್ಷರಾಗಿದ್ದಂಥ ಜಯಪ್ರಕಾಶ್ ಹೆಗಡೆ, ನಾವೆಲ್ಲ ನಮ್ಗೇನೇನು ಮಾಹಿತಿ ಇದೆ ಆ ಮಾಹಿತಿಯನ್ನ ನಮ್ಮೆಲ್ಲ ಶಾಸಕರಿಗೆ,
BL Shankar.
BL Shankar ಎಲ್ಲ ಕೂಡ ನಮ್ಮ ಪೊಲಿಟಿಕಲ್ ಸೆಕ್ರೆಟರಿ ಟು ಶ್ರೀ ಮುಖ್ಯಮಂತ್ರಿಗಳಿಗೆ, ನಮ್ಮ ಗೋವಿಂದರಾಜ್ ಅವರು ಎಲ್ಲ ಕೂಡ ಶಾಸಕರು, ಮಾಜಿ ಮಂತ್ರಿಗಳೆಲ್ಲ ಕೂಡ ಅವ್ರದ್ದೇ ಆದಂಥ ಅಭಿಪ್ರಾಯಗಳನ್ನೆಲ್ಲ ತಿಳಿಸಿದ್ದಾರೆ. ನಾವೆಲ್ಲ ನಮ್ಮದು ನಮ್ಮ ಸರ್ಕಾರ ಏನು ಹಿಂದೆ ನಾವೇ ಇದಕ್ಕೆ ಈ ಒಂದು ಸರ್ವೆ ಆಗಬೇಕು ಅಂತೇಳಿ, ಸೋಶಿಯೋ ಎಕನಾಮಿಕ್ ಸರ್ವೆ ಆಗಬೇಕು ಅಂತೇಳಿ ನಾವೇ ಒಪ್ಪಿ ಸುಮಾರು ಕೋಟ್ಯಾಂತರ ರೂಪಾಯಿ ಹಣ ಕೂಡ ಇದಕ್ಕೆ ಖರ್ಚು ಮಾಡಿ ಲಕ್ಷಾಂತರ ಜನ ಈಗಾಗಲೇ ಪ್ರತಿ ಎಲ್ಲ ಕಡೆನೂ ಪ್ರವಾಸ ಮಾಡಿ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಸೊ ಅದೆಲ್ಲ ಒಂದು ವರದಿ ಬಂದಿದೆ. ಸೊ ಈಗ ಅವರೆಲ್ಲ ನಮ್ಮ ಶಾಸಕರು ಕೂಡ ಇನ್ನ ನಮ್ಗೆ ಡೀಟೈಲ್ ಮಾಹಿತಿ ಬೇಕು ಅಂತ ಕೂಡ ಕೇಳಿದ್ದಾರೆ. ಅವ್ರಿಗೂ ಎಲ್ಲ ಒಂದೊಂದು ಕಾಪಿನ ಕೂಡ ನಮ್ಗೇನು ಒಂದು ಕಾಪಿ ಬಂದಿದೆ, ಆ ಕಾಪಿನ ಅವ್ರಿಗೂ ಕೂಡ ಮಾಹಿತಿಗೋಸ್ಕರ ತಿಳಿಸೋರಿದ್ದೇವೆ. ಕೆಲವು ಮಾಧ್ಯಮದಲ್ಲಿ ಅದು ತಪ್ಪಾಗಿ ಕೆಲವು ಬಂದಿದೆ. ನಾನು ಯಾವ ಮಾಧ್ಯಮ ಅಂತ ನಾನು ಹೇಳಕ್ ಹೋಗುದಿಲ್ಲ. ಇರೋ ವಾಸ್ತವಾಂಶ ಬಿಟ್ಟು ಬೇರೆನೆಲ್ಲ ಬರೆದಿದ್ದಾರೆ. ಮುಸ್ಲಿಮರಿಗೆ ಇಷ್ಟು ಪರ್ಸೆಂಟ್ ಹೆಚ್ಚಿಗೆ ಇದೆ ಅನ್ನೋದೆಲ್ಲ ಒಂದು ಬೇರೆ ರೀತಿ ಅರ್ಥ ಬರೋ ರೀತಿಯಲ್ಲಿ ಕೆಲವು ಪ್ರಕಟಣೆಗಳಾಗಿದೆ. ಇಂಥವೆಲ್ಲ ಕೂಡ ನಾವು ಸರಿಯಾದ ಮಾಹಿತಿಯನ್ನ ಸಾರ್ವಜನಿಕರು ಕೂಡ ನಾವು ಕೊಡಬೇಕಾಗಿದೆ. ಸೊ ಎಲ್ಲ ಶಾಸಕರು ಬಂದು ನಮ್ಮ ಅನೇಕ ಅಭಿಪ್ರಾಯಗಳನ್ನು ನಮಗೆಲ್ಲ ತಿಳಿಸಿದ್ದಾರೆ. So cabinet ಅಲ್ಲಿ ಹೋಗಿ ನಾವು ನಮ್ಮ ಜನರ ಪ್ರತಿನಿಧಿಗಳಾಗಿ ಇದ್ಕೊಂಡು ನಾವೆಲ್ಲರೂ ಕೂಡ ಏನು ನ್ಯಾಯವನ್ನು ಒದಗಿಸ್ಕೊಡ್ಲಿಕ್ಕೆ ಸಾಧ್ಯನೋ, ಏನು ವಾಸ್ತವಾಂಶ ಏನಿದೆ ಅದನ್ನು ತಿಳಿಸುವಂತ ಕೆಲಸವನ್ನ ನಾವು ಮಾಡ್ತೇವೆ. ಇಷ್ಟು ಮಾತ್ರ ಈ ಸಂದರ್ಭ ಹೇಳಲಿಕ್ಕೆ ನಾನು ಬಯಸ್ತೇನೆ. ಸೊ ಎಲ್ಲರೂ ಒಟ್ಟಿಗೆ ನಾವು ಏನು ಮಾತಾಡಬೇಕು ಅಂತೇಳಿ ಒಂದು ಧ್ವನಿಯಾಗಿ ಮಾತಾಡ್ಕೊಂಡಿದ್ದೀವಿ. ಆ ವಿಚಾರವನ್ನು ನಾವು ಅಲ್ಲಿ ಮಂಡಿಸ್ತೇವೆ.
ಒಟ್ಟಾರೆ ಅಭಿಪ್ರಾಯ ಅಂತ ಶಾಸಕರ ಅಭಿಪ್ರಾಯ ರೀಸರ್ವೆ ಮಾಡಿ ಅಂತನಾ ಅಥವಾ ಅಕ್ಸೆಪ್ಟ್ ಮಾಡಿ ಅಂತನಾ ಬಿಡಿ ಅಂತ?
ಅವರು ಕ್ಯಾಬಿನೆಟ್ ಅಲ್ಲಿ ಕೆಲವು ನನಗೇನೋ ಹೇಳಿದ್ದಾರೆ ಅವರೆಲ್ಲ. ನಾನು ಕ್ಯಾಬಿನೆಟ್ ಅಲ್ಲಿ ಮಾತಾಡೋದನ್ನ ಇಲ್ಲಿ ಮಾತಾಡೋಕ್ಕೆ ಅದು ಅವಕಾಶ ಇಲ್ಲ. Cabinet is a secret confidential meeting. Cabinet ಅಂದ್ರೆ ಗೌಪ್ಯ. ಅದು ಕೆಲವು ಕೊಟ್ಟಿದ್ದಾರೆ, ಅವರೆಲ್ಲ ಅಭಿಪ್ರಾಯಗಳು ತಿಳಿಸಿದ್ದಾರೆ. ಸುಮ್ಮನೆ ಅವ್ರು ಯಾರಾದ್ರೂ ನಿಮ್ಗೆ ಹೇಳ್ಬೋದು, ನಾವ್ ಹಿಂಗ್ ಹೇಳುದು ಹಂಗ್ ಹೇಳುದು ಅಂತ ಅಂದ್ಬಿಟ್ಟು ನೀವು ಆಫ್ the record ಅಂತ ಹೇಳ್ಬೋದು. ಎಲ್ಲ ಆಫ್ the ರೆಕಾರ್ಡ್ಗೂ ತೆರೆ ಎಳಿತಾ ಇದೀವಿ. ನಮ್ಮ 5 ಜನಕ್ಕೂ ಅವರು ಆಥರೈಸ್ ಮಾಡಿದ್ದಾರೆ, including the political secretary to chief minister authorise ಮಾಡಿದ್ದಾರೆ. ನಾವು 5 ಜನನು ಏನು ಹೇಳಬೇಕು ಅದನ್ನು ಖಂಡಿತ ನಾವು ಹೇಳ್ತೇವೆ.
ಸರ್, ಈಗ ಬಹಿರಂಗ ಆಗಿರುವಂತಹ ಅಂಕಿಅಂಶಗಳು ಸರ್, ತಮ್ಮ ಸಮುದಾಯದ ಅಂಕಿಅಂಶಗಳ ಬಗ್ಗೆ ಶಾಸಕರಿಗೆ ಸಚಿವರಿಗೆ ಒಪ್ಪಿಗೆ ಇದೆಯಾ ಸರ್?
ನಾವು we are not worried about ಒಂದೇ ಸಮಾಜದ ಬಗ್ಗೆ ಯೋಚನೆ ಮಾಡ್ತಿಲ್ಲ ನಾವು. ನಾನು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿದ್ದೀವಿ, ನಾವೆಲ್ಲ ಮಿನಿಸ್ಟರ್ ಇದ್ದೇವೆ. ನಮಗೆ ಎಲ್ಲಾ ಸಮಾಜಕ್ಕೂ ನಾವು ರಕ್ಷಣೆ ಕೊಡಬೇಕಾದ್ದು ನಮ್ಮ ಡ್ಯೂಟಿ. ಆ ನಿಟ್ಟಿನಲ್ಲಿ ನಾವು ಕೆಲಸ ನಾವು ಮಾಡ್ತೀವಿ.
ಸಮಗ್ರವಾದಂತ ವರದಿಯನ್ನು ಎಲ್ಲರೂ ಸಹ ನೋಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ.
ನಾವು ಯಾರು ಯಾವ ವರದಿಗೂ ನಮ್ದೇನು ಇದರಲ್ಲಿ ಅವರು ಸಿಸ್ಟಮ್ ಏನ್ ಮಾಡಿದ್ದಾರೆ, ಆ ಸಿಸ್ಟಮ್ ಅಲ್ಲಿ ನಾವು ಯಾರು ತಪ್ಪನ್ನ ಕಂಡುಹಿಡಿಯಲಿಕ್ಕೆ ನಾವು ತಯಾರಿಲ್ಲ. They have done a detail exercise, socio economic survey ಎಲ್ಲ ಕೂಡ ಏನು ಸುಮ್ಮನೆ ಮಾಡಿದಾರ. 1 ಲಕ್ಷಾಂತರ ಜನ ಪ್ರಯತ್ನ ಮಾಡಿದ್ದಾರೆ, ಮಾಹಿತಿ ಕಲೆಕ್ಟ್ ಮಾಡಿದ್ದಾರೆ, ಅದೆಲ್ಲ ಕರೆಕ್ಟಾಗಿ ಅವ್ರು ಏನೇನ್ ಬೇಕೋ ಮಾಡಿದ್ದಾರೆ. ಕೆಲವು ಮಾಧ್ಯಮದಲ್ಲಿ ವಿರೋಧ ಪಾರ್ಟಿಯವರು ಕೆಲವು ಗೊಂದಲ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವೇನ್ ಮಾಡ್ಬೇಕು, ಉತ್ತರ ಕೊಡ್ಬೇಕು, ನಾವು ಮುಂದಿನ ದಿನದಲ್ಲಿ ನಾವು ಕೊಡ್ತೇವೆ.
ಸರ್, ಹಿಂದೆ ತಾವು ಸಹ ಆ ಕ್ಯಾಬಿನೆಟ್ ಅಲ್ಲಿ ಇದ್ರಿ. ಹಿಂದೆ 2013ರಿಂದ 18 ಸಂದರ್ಭದಲ್ಲಿ ಬಹುತೇಕ ಸಚಿವರುಗಳಿದ್ರು. ಅದಾದ ನಂತರ ವರದಿ ಬಂದ ನಂತರವೂ ಸಹ ಇದುವರೆಗೆ ವರದಿ ರಿಲೀಸ್ ಆಗೋ ತನಕ ಬಹುತೇಕರು ಎಲ್ಲರೂ ಸಹ ಅಪಸ್ವರ ವ್ಯಕ್ತಪಡಿಸಿದ್ರು.
ಇಲ್ಲ, ಆಗ ಯಾರ ಹತ್ರನೂ ಮಾಹಿತಿ ಇರ್ಲಿಲ್ಲ. ಈ ಮಾಹಿತಿ ಬಂದಿದ್ದೆ 3 ದಿನದಿಂದ ಈಚೆಗೆ. ಬರೀ ಜಯಪ್ರಕಾಶ್ ಒಬ್ಬರ ಇದ್ದೀರ ಅಷ್ಟೇ, ನನ್ನ ಹತ್ರನೂ ಇರ್ಲಿಲ್ಲ. ಮುಖ್ಯಮಂತ್ರಿಗಳು ನನ್ನ ಹತ್ರ ಇಲ್ಲ ಅಂತ ಹೇಳಿದ್ರು. ಮೊನ್ನೆ ನನಗೆ ಕ್ಯಾಬಿನೆಟ್ ಅಲ್ಲಿ ಇದನ್ನ ಓಪನ್ ಮಾಡಿದ್ರು. ಓಪನ್ ಮಾಡಿದ್ಮೇಲೆ ನಿನ್ನೆನೋ ಮೊನ್ನೆನೋ ಬಂದಿತ್ತು. ಸೊ ನನ್ನ ಡ್ಯೂಟಿ ಅಲ್ವಾ, ನಮ್ಮ ಕೊಲೀಗ್ಸು ಶಾಸಕರಿಗೆಲ್ಲ ಹಂಚ್ಕೊಳ್ಬೇಕಾಯ್ತು ಡ್ಯೂಟಿ, ಮಾಹಿತಿ ಎಲ್ಲ ಹಂಚ್ಕೊಳ್ಬೇಕಾಯ್ತು. ಮಾಧ್ಯಮದಲ್ಲೂ ವಿವಿಧ ರೀತಿಲಿ ಒಂದೊಂದು ಪೇಪರ್ ಒಂದೊಂದ್ ತರ ಬರ್ದಿದ್ದೀರಿ. ಸೊ ಅದಕ್ಕೆ ನಾ ಎಲ್ಲ ಹಂಚ್ಕೊಂಡಿದ್ದೀನಿ. ಅವ್ರಿಗೂ ಚರ್ಚೆ ಮಾಡಕ್ಕೆ ಅವಕಾಶ ಮಾಡ್ಕೊಡಿದ್ದೀನಿ. ಅವ್ರಿಗೂ ಅಧ್ಯಯನ ಮಾಡಕ್ಕೆ ಅವರು ಕೂಡ ವರದಿ ಕಾಪಿನ ನಾನು ಕಳಿಸ್ಕೊಡ್ತೀನಿ. ಇನ್ನೇನಾದ್ರು ವಿಚಾರ ಇದ್ರೆ ಅವರು ಕೂಡ ನಮ್ಗೆ ಸಲಹೆಗಳನ್ನ ಕೊಡ್ತಾರೆ.
ಸರ್, ವರದಿಯಲ್ಲಿ ಇದೆ ಅಂತ ಹೇಳಿ ಎಲ್ರಿಗೂ ಗೊತ್ತಾಗಿಲ್ಲ ಸರ್.
ಈಗ ಮುಸ್ಲಿಂ ಮುಸ್ಲಿಂ ವಿಚಾರದ್ದು ಅತಿ ಹೆಚ್ಚು ಸಂಖ್ಯೆ ಅಂತ ಅನ್ನೋದು ಒಂದ್ ರೀತಿ ಕನ್ಸಾಲ್ಟೇಟ್ ಆಗಿರುವಂತದ್ದು ನಿಮ್ಗೆ ಸ್ಪಷ್ಟವಾಗಿ ಎಲ್ಲರೂ ಗೋಚರಿಸುತ್ತೆ, ವರದಿಯಲ್ಲಿ ಗೋಚರಿಸುತ್ತೆ 75 ಲ್ಯಾಕ್ಸ್ ಅಂತ. ಇನ್ನು ಉಳಿದಿದ್ದೆಲ್ಲೋ ಬೇರೆ ಒಂದೇ
ಅದೆಲ್ಲ ಸುಳ್ಳು, ಅದೆಲ್ಲ ಬಿಡಪ್ಪ, ಅದೆಲ್ಲ ಸುಳ್ಳು.
ಅದು ಜಾತಿ ಅಲ್ಲ, ಅದು ಮತ ಅದು.
ಅಲ್ಲ, ಉಳಿದಿದ್ದೆಲ್ಲ ಜಾತಿಗಳು ಬೈಫರ್ಗೇಷನ್ ಆಗಿದೆ, ಅದು ಮಾತ್ರ ಕನ್ಸಲ್ಟ್ ಆಗಿದೆ. ಸತ್ಯವಲ್ಲ ಸರ್ ಅದು?
ಇಲ್ಲ, ನಾನು ಅದಕ್ಕೆಲ್ಲ ನಾನು ಉತ್ತರ ಕೊಡಕ್ ನಾನು ತಯಾರಿಲ್ಲ. ನಾನೇನು.